ಸಹಕಾರ ಕ್ಷೇತ್ರದಲ್ಲಿರುವ ಜವಾಬ್ದಾರಿ ವಿಶ್ವಾಸಾರ್ಹತೆ ಪಾರದರ್ಶಕ ಮತ್ತು ಪ್ರಾಮಾಣಿಕತೆ ಅಳವಡಿಸಿಕೊಂಡರೆ ಮಾತ್ರ ಸಹಕಾರ ಚಳುವಳಿಗೆ ಕಳಂಕ ಬರುವುದಿಲ್ಲ ಎಂದು ಸೌಹಾರ್ದ ಸಂಯುಕ್ತ ಸಹಕಾರ ರಾಜ್ಯಾಧ್ಯಕ್ಷರಾದ ನಂಜನಗೌಡ ತಿಳಿಸಿದರು ಚಿಕ್ಕಮಗಳೂರು ನಗರದ ರೋಟರಿ ಹಾಲ್ನಲ್ಲಿ ನಡೆದ ದೈವಜ್ಞ ಕ್ರೆಡಿಟ್ ಸೌಹಾರ್ದ ಸಹಕಾರ ಸಂಘದ ರಜತಾ ಮಹೋತ್ಸವ ಸಂಭ್ರಮ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು ಈಗಾಗಲೇ ಅಶೋಕ್ ರಾಯ್ ಕೆಲವರು ಕೇಳಿದ್ರು ಅನೇಕ ತೊಂದರೆಗಳು ಸಂಸ್ಥೆಯನ್ನ ಹುಟ್ಟಿ ಹಾಕೋದು ತುಂಬ ಹುಟ್ಟಿ ಹಾಕದೆ ಅಂತ ಕಷ್ಟ ಅಲ್ಲ ಅದನ್ನ ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಬೆಳೆಸ್ತಕ್ಕಂಥ ಸಂದರ್ಭದಲ್ಲಿ ಸ್ವಾಲ ಸ್ವಾಲ ಸವಾಲುಗಳು ನಮಗೆ ಬಂದ್ರು ಆ ಸವಾಲುಗಳು ಇದ್ದಾಗಲೇ ನಾವು ಬೆಳಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನು ಕೂಡ ನಾವು ಅನುಭವದಿಂದ ಕೂಡ ಕಲಿತೀವಿ ಆ ಸವಾಲುಗಳನ್ನು ಮೆಟ್ಟಿ ನಿಂತು ಈ ಸಂಸ್ಥೆನ ಇಪ್ಪತ್ತೈದು ವರ್ಷಕ್ಕೆ ಕರ್ಕೊಂಡು ಬಂದು ಸಹಕಾರಿ ರಂಗದಲ್ಲಿ ನಡೆತಕ್ಕಂಥದ್ದಂದ್ರೆ ಒಂದು ಹೆಮ್ಮೆ ವಿಚಾರ ಇಲ್ಲಿಯ ಅಧ್ಯಕ್ಷರಾಗಲಿ ನಿರ್ದೇಶಕ ಅವರಾಗಲಿ ಈ ಸಂಸ್ಥೆಯಿಂದ ಯಾವುದೇ ಪ್ರತಿಫಲ ಇರೋದಿಲ್ಲ ಅವರು ಕೇವಲ ಈ ಒಂದು ಸಹಕಾರ ಸಂಸ್ಥೆಯಲ್ಲಿ ಸೇವೆ ಮಾಡಬೇಕು ಸಮಾಜದಿಂದ ಈ ಪ್ರಕೃತಿಯಿಂದ ನಾವು ಸಾಕಷ್ಟನ್ನು ಪಡೆದಿದ್ದೇವೆ ಸಮಾಜಕ್ಕೆ ಮತ್ತೆ ನಾವೇನಾದರೂ ಕೊಡಬೇಕು ಅನ್ನೋ ಉದ್ದೇಶದಿಂದ ಸಹಕಾರ ಅಂತಕ್ಕಂಥದ್ದು ಒಂದು ದೊಡ್ಡ ಸೇವೆ ಯಾಕಂದ್ರೆ ಕೇವಲ ನಿರುದ್ಯೋಗಗಳು ಮಾಡ್ತಕ್ಕಂಥ ಕೆಲಸ ಅಲ್ಲ ನಮ್ಮ ನಮ್ಮ ವ್ಯವಹಾರ ನಮ್ಮ ನಮ್ಮ ವೃತ್ತಿ ನಮ್ಮ ನಮ್ಮ ಬದುಕನ್ನ ಕಟ್ಟಿಕೊಂಡು ರಾಜ್ಯ ದೈವಜ್ಞ ಬ್ರಾಹ್ಮಣ ಸಂಘದ ಅಧ್ಯಕ್ಷರಾದ ರವಿ ಗಾಂವ್ಕರ್ ಅವರು ಮಾತನಾಡಿ ರಾಜ್ಯದಲ್ಲಿ ಸುಮಾರು ಐದು ಲಕ್ಷ ಜನಸಂಖ್ಯೆಯನ್ನ ಕೇವಲ ಎಂಬತ್ತು ಸಾವಿರ ಎಂದು ಬಿಂಬಿಸಲಾಗುತ್ತಿದೆ ಹೀಗಾಗಿ ಜಾತಿ ಗಣತಿ ಸಮಯದಲ್ಲಿ ಸಮಾಜದ ಬಂಧುಗಳು ಎಚ್ಚರಿಕೆ ವಹಿಸಬೇಕು ಜನತೆ ರಾಜ್ಯ ಸಂಘದಲ್ಲಿ ಸದಸ್ಯರಾಗುವ ಮೂಲಕ ಸರ್ಕಾರದ ಸವಲತ್ತನ್ನು ಪಡೆದುಕೊಳ್ಳಬೇಕು ಎಂದರು ಇವತ್ತ ಈ ಕಾರ್ಯಕ್ರಮಕ್ಕೆ ಬಂದ ಮೇಲೆ ಯಾಕಂದ್ರೆ ನಾವು ಹಲವಾರು ಸಮಸ್ಯೆಗಳಲ್ಲಿ ಈ ಸವಾರ್ದ ಬ್ಯಾಂಕ್ನಲ್ಲಿ ಇದು ಮಾಡ್ಕೊತ ಬಂದಿದ್ದೀವಿ ಯಾಕಂದ್ರೆ ಸಮಸ್ಯೆಯನ್ನು ನಾವು ಮಾತು ತಗೊಂಡಿದ್ದೀವಿ ಯಾಕಂದ್ರೆ ಈಗ ಅದನ್ನೇ ಮಾತಾಡ್ತಾ ನಾನು ಸರ್ ಕೂಡ ಏನಂತಂತಂದ್ರೆ ನಾವು ನೈನ್ಟೀನ್ ನೈಂಟಿ ಏಟ್ ಒಳಗೆ ಒಂದು ಸವಾರ್ದ ಬ್ಯಾಂಕನ್ನು ನಾವು ಸ್ಥಾಪನೆ ಮಾಡಿದ್ದೀವಿ ಅದರಲ್ಲಿ ಆಲ್ಮೋಸ್ಟ್ ಆಲ್ ಒಂದು ಐದು ಕೋಟಿ ರೂಪಾಯಿ ಡೆಪಾಸಿಟ್ ಇತ್ತು ಬಿಗಿಂಗ್ ಮೇಲೆ నంద కరణెన అది సేల్ కొనిదన్నా 3 వాయి na 3 కోటి రూపాయన బంజారా కోఆపరేటివ్ బంజారా మహారాష్ట్ర కోఆపరేటివ్ లైన్ కలిగేది. మేము అమౌంట్ అలా డిపాజిట్ ಮಾಡಿದோம். ఆ నే సంఖ్యని సంతోష చెయ్యడం ತುಂಬಾ కష్ట అన్న కండిది. ఆ ఇవదన్ని నాకు ತುಂಬಾ సంతోషం అవుతది ఎందుకు యాక్ట్తది

ताराम सुधीर महेंद्र श्रीकांत उपस्थितर